Hi friends, welcome back to our YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ B M T C exam date announce ಆಗಿದೆ. ಎಚ್ ಕೆದವರು ಯಾರ್ಯಾರೆಲ್ಲ ಅಪ್ಲೈ ಮಾಡಿದ್ದೀರೋ ನಿಮಗೆ ಮುಂದಿನ ತಿಂಗಳು ಜುಲೈಯಲ್ಲಿ ಎಕ್ಸಾಮ್ ಇದೆ. ಸೊ ಎಲ್ಲರೂ ಕೇಳ್ತಾಯಿದ್ರು, ಎಕ್ಸಾಮಲ್ಲಿ ಪಿ ಯು ಸಿ ಮಾರ್ಕ್ಸ್ನ ಕನ್ಸಿಡರ್ ಮಾಡ್ತಾರಾ, ಅದು ಹೇಗೆ, ಸ್ವಲ್ಪ ಕನ್ಫ್ಯೂಷನ್ ಇದೆ ತಿಳಿಸಿ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ನಿಮಗೆ ಸಿ ಇ ಟಿಗೆ ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಇದೆ. ಸೊ ಅದು ಎಲ್ರಿಗೂ ಗೊತ್ತು. ಜಿ ಕೆ ಹಂಡ್ರೆಡು ಮತ್ತು ಕಮ್ಯುನಿಕೇಷನ್ ಹಂಡ್ರೆಡ್ ಇದೆ. ಅದರಲ್ಲಿ ನಿಮ್ಮದು ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಕನ್ಸಿಡರ್ ಮಾಡ್ತಾರೆ ಮೇಯ್ನ್ ರಿಸಲ್ಟ್ಗೆ. ಇನ್ನು ಪಿ ಯು ಸಿ ಪರ್ಸೆಂಟೇಜ್ನ ಟ್ವೆಂಟಿ ಫೈವ್ ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಅದು ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಸಿ ಇ ಟಿಲಿ ನೀವು ಟೂ ಹನ್ ಔಟ್ ಆಫ್ ಟೂ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀರಾ ಅಂದರೆ, ಆ ಹಂಡ್ರೆಡಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಎಪ್ಪತ್ತೈದು ಮಾರ್ಕ್ಸ್ ಮಾತ್ರ ಕೌಂಟ್ ಆಗುತ್ತೆ ನಿಮ್ಮ ರಿಸಲ್ಟ್ಗೆ. ಇನ್ನು ಹಂಡ್ರೆಡ್ ಮಾರ್ಕ್ಸ್ ಮಾಡಿದ್ರೆ ಹಂಡ್ರೆಡ್ ಮಾರ್ಕ್ಸು ಕೌಂಟ್ ಆಗೋಲ್ಲ. ಸೊ ಇದು ತಿಳ್ಕೊಳ್ಳಿ ಚೆನ್ನಾಗಿ. ಇನ್ನು ಫಾರ್ ಎಕ್ಸಾಮ್ ನಿಮ್ಮದು ಪಿ ಯು ಸಿ ಪರ್ಸೆಂಟೇಜು ಏನಾದರೂ ನಿಮ್ಮದು ಆವ್ರೇಜಾಗಿ ಐವತ್ತು ಪರ್ಸೆಂಟೇಜ್ ಇತ್ತು ಅಂದ್ಕೊಳ್ಳಿ. ಆವ್ರೇಜಾಗಿ ಹೇಳ್ತಾ ಇದ್ದೀನಿ, ನಿಮ್ದು ಇದಕ್ಕಿಂತ ಜಾಸ್ತಿನೂ ಇರುತ್ತೆ, ಇಲ್ಲ ಕಡಿಮೆನೂ ಇರುತ್ತೆ. ಐವತ್ತು ಪರ್ಸೆಂಟೇಜ್ಗೆ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಹನ್ನೆರಡೂವರೆ ಮಾರ್ಕ್ಸ್ ನಿಮ್ಮದು ಪಿ ಯು ಸಿದು ಕೌಂಟ್ ಆಗುತ್ತೆ. ಸೊ ಎರಡು ಸೇರಿದರೆ ಎಪ್ಪತ್ತೈದು ಪ್ಲಸ್ ಹನ್ನೆರಡೂವರೆ ಎಂಬತ್ತೇಳುವರೆ ಮಾರ್ಕ್ಸ್ ಆಗುತ್ತೆ ರಿಸಲ್ಟಲ್ಲಿ. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ ನಿಮ್ಮ ನಿಮ್ಮದು ಯಾವ ಥರ ನಿಮ್ಮ ಯಾವ ಥರ ಪರ್ಸೆಂಟೇಜ್ ಇದೆ ಅಂತ. So P U C percentage ಚೆನ್ನಾಗಿರೋರಿಗೆ ಇಲ್ಲಿ ಬೆನಿಫಿಟ್ ಇದೆ. ಸಿ ಇ ಟಿಲಿ ಒಂದು ಐದತ್ತು ಮಾರ್ಕ್ಸು ಕಮ್ಮಿ ಮಾಡಿದ್ರು ಕೂಡ ಅವರು ನಿಮಗಿನ ಮೇಲೆ ಇರ್ತಾರೆ. ಸೊ ಅದಕ್ಕೋಸ್ಕರ ಯಾರ್ಯಾರ್ದೆಲ್ಲ ಪಿ ಯು ಸಿ ಪರ್ಸೆಂಟೇಜ್ ಕಮ್ಮಿ ಇದೆ, ಸೊ ನೀವು ಸಿ ಇ ಟಿ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕಾಗುತ್ತೆ. ನೀವು ಆವ್ರೇಜು ಒಂದು ನೂರ ಮೂವತ್ತು ಸಿ ಇ ಟಿಲಿ ಔಟ್ ಆಫ್ ಟೂ ಹಂಡ್ರೆಡ್ಗೆ ನೂರ ಮೂವತ್ತು ಮಾಡಿದ್ರೆ ಅಂದ್ಕೊಳ್ಳಿ, ಆವಾಗ ನಿಮ್ಮದು ನೂರ ಮೂವತ್ತಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಕೌಂಟ್ ಆಗುತ್ತೆ. ನಿಮ್ಮದು ಪಿ ಯು ಸಿ ಏನಾದರೂ ಪಿ ಯು ಸಿ ಕೂಡ ಒಂದು ಅದೇ ಹೇಳ್ದಲ್ಲ, ಐವತ್ತು ಪರ್ಸೆಂಟ್ ಇದ್ದರೆ ಅಲ್ಲಿ ಹನ್ನೆರಡೂವರೆ ಮಾರ್ಕ್ಸ್ ಈ ಥರ ಕೌಂಟ್ ಆಗುತ್ತೆ. ಆದಷ್ಟು ನೀವು ಯಾರ್ಯಾರ್ದೆಲ್ಲ ಪಿ ಯು ಸಿ ಪರ್ಸೆಂಟೇಜ್ ಕಮ್ಮಿ ಇದೆ, ನೀವು ಸಿ ಇ ಟಿಲಿ ಜಾಸ್ತಿ ಸ್ಕೋರ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಯಾರೆಲ್ಲ ಪಿ ಯು ಸಿ ಪರ್ಸೆಂಟೇಜ್ ಜಾಸ್ತಿ ಇದೆ ಅವ್ರನ್ನ ಬೀಟ್ ಮಾಡ್ಬೋದಾಗುತ್ತೆ. ಸೊ ಈ ಥರ I hope ಎಲ್ರಿಗೂ ಈ ಡೌಟ್ ಕ್ಲಿಯರ್ ಆಗುತ್ತೋ, ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ, ಆಯಿತಾ. ನೀವು ನಿಮ್ಮ ಪಿ ಯು ಸಿ ಪರ್ಸೆಂಟೇಜ್ ಎಷ್ಟಿದೆ ಅನ್ನೋದ್ರ ಮೇಲೆ ನೀವು ಸಿ ಇ ಟಿಲಿ ಕಮ್ಮಿ ಮಾಡಬೇಕಾ ಜಾಸ್ತಿ ಮಾಡಬೇಕಂತ ನೀವೇ ಡಿಸೈಡ್ ಮಾಡಿ ಮಾಡ್ಕೊಳ್ಳಿ ಆಯಿತಾ. ನಂಗೆ ಗೊತ್ತಿಲ್ಲಲ್ಲ ನಿಮ್ದು ಎಷ್ಟು ಮಾ ಪಿ ಯು ಸಿ ಪರ್ಸೆಂಟೇಜ್ ಇದೆ ಅಂತ. ಸೊ ಅದಕ್ಕೋಸ್ಕರ ಫಾರ್ ಒಂದು ಆವ್ರೇಜಾಗಿ ಹೇಳೋದಾದರೆ ನೀವೇನಾದರೂ ನೂರೈವತ್ತು ಮಾಡಿದ್ರೆ ಎಷ್ಟಾಗುತ್ತೆ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ನೀವೇನಾದರೂ ನೂರ ಐವತ್ತು ಮಾರ್ಕ್ಸ್ ಮಾಡಿದ್ದೀರಾ ಅಂದರೆ ನಿಮ್ಮದು ನೂರ ಹನ್ನೆರಡು ಮಾರ್ಕ್ಸ್, ನೂರ ಹನ್ನೆರಡುವರೆ ಮಾರ್ಕ್ಸ್ ಮಾತ್ರ ಕೌಂಟ್ ಆಗುತ್ತೆ, ಆಯಿತಾ? ನೀವು ನೂರೈವತ್ತು ನಾನು ಸಿ ಇ ಟಿ ಮಾಡಿದ್ದೀನಿ, ನೂರೈವತ್ತು ಕನ್ಸಿಡರ್ ಆಗುತ್ತೆ ಅಂದರೆ ಆಗಲ್ಲ. ಸೊ ನೂರೈವತ್ತು ಮಾಡಿದ್ರೆ ನೂರ ಹನ್ನೆರಡುವರೆ ಮಾರ್ಕ್ಸು ನಿಮ್ಮದು ಸಿ ಇ ಟಿಲಿ ಕನ್ಸಿಡರ್ ಆಗುತ್ತೆ. ಅದಕ್ಕೆ ನಿಮ್ಮದು average P P U C fifty percent ಅಂದರೆ ಅದು ಹೇಳಿದ್ನಲ್ಲ, ಅದು ಹನ್ನೆರಡುವರೆ. ಸೊ ಟೋಟಲ್ ನಿಮ್ಮದು ನೂರ ಇಪ್ಪತ್ತೈದು ಮಾರ್ಕ್ಸ್ ಆಗುತ್ತೆ, ಆಯಿತಾ? ಅದಕ್ಕೋಸ್ಕರ ಒಂದು ಸೇಫ್ ಸ್ಕೋರ್ ಅಂದರೆ ನೂರ ಮೂವತ್ತು. ನೂರ ಮೂವತ್ತು ಅಂದರೆ ನಿಮ್ಮದು ಸಿ ಇ ಟಿಲಿ ಪ್ಲಸ್ಸು ಪಿ ಯು ಸಿಲಿ ಪರ್ಸೆಂಟೇಜು ಎರಡು ಕಳೆದುಬಿಟ್ಟು ನೂರ ಮೂವತ್ತು ಮಾಡಿದ್ದೀರ ಅಂದರೆ ನೀವು ಸೇಫ್ ಸ್ಕೋರ್ ಆಗುತ್ತೆ. ಸೊ ಇದು ಮನಸ್ಸಲ್ಲಿ ಇಟ್ಕೊಳ್ಳಿ. ಇವಾಗ ಆ ಎಲ್ಲ S D A F D A ಥರ ನೀವು ಸಿ ಇ ಟಿ ಹಂಡ್ರೆಡ್ ಅಂದರೆ ಎಷ್ಟು ಮಾಡ್ತೀರೋ ಅಷ್ಟು ಕೌಂಟ್ ಆಗುತ್ತೆ ಅಂತ ಆ ಥರ ಇಲ್ಲ. ಸೊ ಆದಷ್ಟು ನೀವು ಟಾರ್ಗೆಟು ನಿಮ್ಮದು P U C percentage average ಒಂದು ಐವತ್ತು ಪರ್ಸೆಂಟು ಇಲ್ಲ ಐವತ್ತು ಪರ್ಸೆಂಟ್ ಕೆಳಗಿದೆ ಅಂದರೆ ನೀವು ಸಿ ಇ ಟಿ ನೂರೈವತ್ತಕ್ಕೆ ಔಟ್ ಆಫ್ ನೂರ ನೂರ ಐ ಇನ್ನೂರಕ್ಕೆ ನೂರೈವತ್ತಾದರೂ ಮಾಡಲೇಬೇಕಾಗುತ್ತೆ. ನೂರೈವತ್ತು ಮಾಡಿದ್ರೆ ಮಾತ್ರ ಪಾಯಿಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ನೂರೈವತ್ತು ಮಾಡಿದ್ರೂ ಕೂಡ ನಿಮ್ಮದು ನೂರ ಹನ್ನೆರಡುವರೆ ಮಾರ್ಕ್ಸ್ ಮಾತ್ರ ಕೌಂಟ್ ಆಗೋದು. ಸೊ ಅದಕ್ಕೋಸ್ಕರ ಇದು ತಲೆಯಲ್ಲಿ ಇಟ್ಕೊಳ್ಳಿ, ಆಯಿತಾ? ನೂರ ಹನ್ನೆರಡು ಪ್ಲಸ್ ಪಿ ಯು ಸಿ ಹನ್ನೆರಡುವರೆ ಪರ್ಸೆಂಟೇಜ್ ಅಂದರೆ ನಿಮ್ಮದು ನೂರ ಇಪ್ಪತ್ತೇ ಆಗುತ್ತೆ, ಆಯಿತಾ? ಅದಕ್ಕೋಸ್ಕರ ಯಾವತ್ತೂ ನಿಮ್ಮದು C U T C E T ಮಾರ್ಕ್ಸ್ನ ನೂರ ಐವತ್ತರ ಮೇಲೆ ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇಟ್ಕೊಳ್ಳಿ, ಆಯಿತಾ? ಅದಕ್ಕಿಂತ ಕಡಿಮೆ ಆದರೆ ಚಾನ್ಸಸ್ ಕಮ್ಮಿ. For example P U C eighty percent ninety percent ಇರೋರಿಗೆ ಅವ್ರಿಗೆ ಇಲ್ಲಿ ಬೆನಿಫಿಟ್ ಆಗುತ್ತೆ. ಅವರು ಸಿ ಇ ಟಿಲಿ ಕಮ್ಮಿ ಸ್ಕೋರ್ ಮಾಡಿದ್ರು ಕೂಡ ಅವ್ರು ಆರಾಮಾಗಿ ಎಲಿಜಿಬಲ್ ಆಗ್ತಾರೆ. ಹೇಗೆ ಅಂದರೆ ಅವ್ರು ನೈಂಟಿ ಪರ್ಸೆಂಟ್ ಇದ್ದರೆ ಅವ್ರದ್ದು ನೈಂಟಿ ಪರ್ಸೆಂಟಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ನ ಕನ್ಸಿಡರ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರದ್ದು ಅವ್ರದ್ದೇನೋ ನೈಂಟಿ ಪರ್ಸೆಂಟ್ ಇರೋದು ಅವ್ರದ್ದು ಇಪ್ಪತ್ತ ಎರಡೂವರೆ ಮಾರ್ಕ್ಸ್ ಕನ್ಸಿಡರ್ ಆಗುತ್ತೆ. ನಿಮ್ದೇನಾದರೂ ಐವತ್ತು ಪರ್ಸೆಂಟ್ ಇದ್ದರೆ ಬರೀ ಹನ್ನೆರಡೂವರೆ ಪರ್ಸೆಂಟು. ಸೊ ಇಲ್ಲಿಂದ ಇಲ್ಲಿಗೆ ಹತ್ತು ಮಾರ್ಕ್ಸ್ ಡಿಫ್ರೆನ್ಸ್ ಆಯಿತು, ಆಯಿತಾ? ಸೊ ಅದಕ್ಕೋಸ್ಕರ ನೀವು ಸಿ ಇ ಟಿಲಿ ಈ ಹತ್ತು ಮಾರ್ಕ್ಸ್ನ ನೀವು ಡಿಫ್ರೆನ್ಸ್ನ ತೆಗಿಬೇಕಂದ್ರೆ ನೀವು ಸಿ ಇ ಟಿಲಿ ಅದರಲ್ಲಿ ಹತ್ತು ನೀವು ಹದಿನೈದು ಕ್ವಶನ್ನ ಅವ್ರಿಗಿನ್ನ ಎಕ್ಸ್ಟ್ರಾ ನೀವು ರೈಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಆಯಿತಾ? ಸೊ ಮೈನು ಕರೆಂಟ್ ಅಫೇರ್ಸ್ ಮೇಲೆ ಫೋಕಸ್ ಮಾಡಿ. ಆಲ್ಮೋಸ್ಟು ಒಂದು ಲಾಸ್ಟು ಸಿಕ್ಸ್ ಮಂತ್ಸ್ನ ಪರ್ಫೆಕ್ಟಾಗಿ, ಆಯಿತಾ? ಯಾವುದಾದ್ರೂ ಒಂದು ಮ್ಯಾಗ್ಝಿನ್ ಆದರೂ ಓಕೆ, ಏನಾದರೂ ಓಕೆ, ಕರೆಂಟ್ ಅಫೇರ್ಸ್ ಮೇಲೆ ಫೋಕಸ್ ಮಾಡಿ. ಮತ್ತು ಕಮ್ಯುನಿಕೇಷನ್ ಪೇಪರ್ಗೆ old question paper must and should revision ಮಾಡಿ, ಆಯಿತಾ? ಎರಡರಲ್ಲೂ ನೀವು ಏಯ್ಟಿ ಏಯ್ಟಿ ಅಂತ ಟಾರ್ಗೆಟ್ ಇಟ್ಕೊಳ್ಳಿ. ಆವಾಗ ಒನ್ ಸಿಕ್ಸ್ಟಿ ಆಗುತ್ತೆ. ಒನ್ ಸಿಕ್ಸ್ಟಿ ಆದರೆ ಹೇಳಿದ್ನಲ್ಲ, ಒನ್ ಸಿಕ್ಸ್ಟಿಗೆ twenty five percent seven twenty five percent minus ಮಾಡಬೇಕಾಗುತ್ತೆ, ಆಯಿತಾ? ನೀವು ಒನ್ ಸಿಕ್ಸ್ಟಿ ಮಾಡಿದ್ರೆ ಒನ್ ಸಿಕ್ಸ್ಟಿ ಕೂಡ ಕನ್ಸಿಡರ್ ಆಗಲ್ಲ.
ನೀವು ಒನ್ ಸಿಕ್ಸ್ಟಿ ಮಾಡಿದ್ರೆ ನೂರ ಇಪ್ಪತ್ತು ಮಾರ್ಕ್ಸ್ ಮಾತ್ರ ಕೌಂಟ್ ಆಗುತ್ತೆ ನಿಮ್ಮದು ಸಿ ಇ ಟಿ. ನೂರ ಅರವತ್ತು ಮಾರ್ಕ್ಸ್ ಮಾಡಿದ್ರೆ ನೂರ ಇಪ್ಪತ್ತು ಮಾರ್ಕ್ಸ್ ಕೌಂಟ್ ಆಗೋದಷ್ಟೇ. ಸೊ ಇದು ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಎಷ್ಟು ಔಟ್ ಆಫ್ ಔಟ್ ಎಷ್ಟು ಮಾಡ್ತೀರೋ ಅದೆಲ್ಲ ಕನ್ಸಿಡರ್ ಆಗಲ್ಲ. ಸೊ ನೂರ ಅರವತ್ತಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ನೂರ ಇಪ್ಪತ್ತು ಮಾತ್ರ ಕನ್ಸಿಡರ್ ಆಗೋದು. ಸೊ ಅದಕ್ಕೆ ನಿಮ್ಮ ಪಿ ಯು ಸಿ ಪರ್ಸೆಂಟೇಜ್ನ ಆ್ಯಡ್ ಮಾಡಿ ಆ್ಯಡ್ ಮಾಡಿ ಆವಾಗ ನಿಮ್ಮದು ಔಟ್ಪುಟ್ ಸಿಗುತ್ತೆ. ಅದಕ್ಕೋಸ್ಕರ ಎರಡರಲ್ಲೂ ಜಿ ಕೆಲ್ಲೂ ನಾನು ಏಯ್ಟಿ ಮಾಡ್ತೀನಿ ಮತ್ತು ಕಮ್ಯುನಿಕೇಷನಲ್ಲೂ ಏಯ್ಟಿ ಏಯ್ಟಿ ಅಬೌವ್ ಟಾರ್ಗೆಟ್ ಇಟ್ಕೊಂಡ್ರೆ ಮಾತ್ರ ನೀವು ಅಪಾಯಿಂಟ್ ಆಗೋ ಚಾನ್ಸಸ್ ಇದೆ. ಸೊ ಇದಾಗಿತ್ತು ಫ್ರೆಂಡ್ಸ್. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ, ಆಯಿತಾ? Thank you for watching.